ವೀರನಗೌಡ, ನಾನೊಬ್ಬ ಪೊಲೀಸ್ ಪಾಟೀಲ್ ವೀರನಗೌಡ. ದೇಸಾಯಿ ಅವರ ದರ್ಬಾರದಲ್ಲಿ ಅವರದೇ ಅಧಿಕಾರ ಚಲಾಯಿಸಿ ಛಲದಂಕ ಮಲ್ಲ ನೆನೆಸಿಕೊಂಡ ಛಲಗಾರ ಛಲಗಾರ ವೀರ ವೀರ ವಂಶದ ಮಗನೆಂದರೆ ನಾನೇ.
ಅಂದಿನಿಂದ ಇಂದಿನವರೆಗೂ ನ್ಯಾಯಾಂಗದ ನೀತಿಯನ್ನು ನಡೆಸಿಕೊಂಡಿರುವ ಬಂದಿರುವ ನನಗೆ ವಿರೋಧಿಗಳೆಂಬ ಯಾವ ಕುಂಡಿಲ್ಲ ನಂಗೆ. ಧರ್ಮ, ಈ ಜಗದಲ್ಲಿ ನಿನ್ನ ತಮ್ಮಂದಿರ ಬಲದಿಂದ ನೀನೆಷ್ಟೇ ನೀತಿ ಪಾಠವನ್ನು ಹೇಳಿ ನಿನ್ನ ಕೀ ನಿನ್ನ ಕೀರ್ತಿ ಬೆಳೆಸಿಕೊಂಡರು ಮುಂದೊಂದು ದಿನ ಅದೇ ನಿನ್ನ ತಮ್ಮಂದಿರ ಮುಂದೆ ಹಳಸಿದ ಅಂಬಲಿಗೆ ಕೈ ಒಡ್ಡುವ ಹಾಗೆ ಮಾಡದಿದ್ದರೆ ನನ್ನ ಹೆಸರು M L A Veeral M L A police Patel ವೀರನಗೌಡನಲ್ಲ. ಧರ್ಮ, ವಿಮಾನ ನಿಲ್ದಾಣದ ಆಸೆ ಇಟ್ಟುಕೊಂಡಿರುವ ನನಗೆ ನಿನ್ನೆಲ್ಲ ರೈತರೊಂದಿಗೆ ಸಹಕರಿಸಿ ಆ ಭೂಮಿಯನ್ನು ನನ್ನತ್ತೆ ಮಾಡದಿದ್ದರೆ ಮೋಸದಿಂದ ನಿನ್ನ ತಮ್ಮನೊಬ್ಬನು ನನ್ನಂತೆ ಮಾಡಿಕೊಂಡು ಅವನಿಂದಲೇ ನಿಮ್ಮ ಸಂಸಾರಕ್ಕೆ ಕದನ ಹಚ್ಚಿ ನಾ ಮೆಚ್ಚಿಕೊಂಡಿರುವ ಭೂಮಿಯನ್ನು ವಶಪಡಿಸಿಕೊಳ್ಳದಿದ್ದರೆ ನಾನು ಈ ನಾಡಿನ ಚಕ್ರೇಶ್ವರನೆಂದು ಕರೆಸಿಕೊಳ್ಳದಿದ್ದರೆ ನನ್ನ ರಾಜಕೀಯ ನಿಸ್ವಾರ್ಥ ಎಂದು ತಿಳಿ. ಮಾಂತ್ರಿಕ, ಏ ಮಾಂತ್ರಿಕ,
ಅದು ಏನಂತ ಹೇಳ್ರಿ ದಣಿ.
ಸಚಿವರ ಹೇಳಿಕೆಯಂತೆ ಜಿಲ್ಲೆ ವಿಮಾನ ನಿಲ್ದಾಣದ ಹೆಸರಿನಲ್ಲಿ ನಮ್ಮ ಫ್ಯಾಕ್ಟರಿಗೆ ಬೇಕಾದ ಭೂಮಿಯನ್ನು ವಶಪಡಿಸಿಕೊಳ್ಳಲಿಕ್ಕೆ ಜಿಲ್ಲಾಧಿಕಾರಿಗಳಿಗೆ ನೇಮಿಸಲಾಗಿತ್ತಲ್ಲ, ಆ ಭೂಮಿ ಕೊಡಲಿಕ್ಕೆ ಒಪ್ಪಿದವರೆಷ್ಟು, ಒಪ್ಪಲಾರದವರೆಷ್ಟು ಅದರ ಮಾಹಿತಿ ಪಡೆದುಕೊಂಡಿದೆಯಾ?
ಅದು ಜಿಲ್ಲಾಧಿಕಾರಿಗಳು ಬಂದಾಗ ರೈತರೆಲ್ಲ ಸೇರಿ ಪ್ರಾಣ ಕೊಡ್ತೀವಿ ಹೊರತು ಭೂಮಿಯನ್ನು ಕೊಡುದಿಲ್ಲ ಅಂತೇಳಿ ಗದ್ದಲ ಮಾಡ್ರಿ ಗೌಡ್ರಿ, ಗದ್ದಲ ಮಾಡ್ರು. ಆ ಗದ್ದಲದಾಗ ನನಗೆ ಬರ್ಕೊಳಟ್ಟಾಗೋದಿಲ್ಲ, ಸಾಧ್ಯವಾಗದಿಲ್ಲ ಗೌಡ್ರಿ, ಸಾಧ್ಯವಾಗದಿಲ್ಲ.
ಸಾಧ್ಯವಾಗವನ್ನು ಸಾಧಿಸಿ ತೋರಿಸುವವನಿಗೆ ನಿಜವಾದ ಕನಸಂತಾರೆ. ಆದ್ರೆ ನೀನೇನು ಕೆಲಸ ಮಾಡಿರೋ ಮುಟ್ಟಾಳ? ಈ ಬ ಈ ಗೌಡನ ಬಲಗೈ ಬಂಟ ಅಂದ್ರೆ ಹೆಂಗಿರ್ಬೇಕು ಗೊತ್ತಾ?
ಎಂಟಾಳಿನ ಶಕ್ತಿ ಬಂಟನಾಗಿರ್ಬೇಕು. ಇಲ್ಲ ಆ ಶಕುನಿ ಯುಕ್ತಿ ಶಕುನಿ ಯುಕ್ತಿ ಪ್ರಯೋಗಿಸಿ ಕೆಲಸ ಮಾಡ್ಬೇಕು. ಸೀತಾ, ಏ ಸೀತಾ,
ಅಪ್ಪ ಗೌಡ್ರ, ಅದೇನ್ ಹೇಳಿ ಅಪ್ಪ ಗೌಡ್ರ.
ಆ ರೈತರ ಭೂಸ್ವಾಧೀನದ ಬಗ್ಗೆ ನೀನೇನು ಕರಡುಪತಿ ತಯಾರು ಮಾಡಿದೆಯೋ ಆ ಭೂಮಿ ಕೊಡಲಿಕ್ಕೆ ಒಪ್ಪಿದವರೆಷ್ಟು, ಒಪ್ಪಲಾರದವರೆಷ್ಟು?
ಗೌಡ್ರ, ರೂಪಾಯಿ ಒಂದ್ ಬಾರನೇ ಜನ ಮಾತ್ರ ಒಪ್ರ, ಆದ್ರ ಒಂದ್ ನಾಲ್ಕನೇ ಜನ ಮಾತ್ರ ಒಪ್ಲಿಲ್ಲ ನೋಡ್ರಿ ಗೌಡ್ರ. ನಿಮಗ ನಮಗ ಕೂಡಿ ಇಬ್ಬರಿಗೂ ಡಿಕ್ಕಾರ ಹಾಕಿರ್ರಿ, ಡಿಕ್ಕಾರ ಹಾಕಿರ.
ಆದರೆ ಎಂಬ ಮಾತಕೋ ಸೀತಾಪತಿ, ಈ ಕೆಲಸಕ್ಕೆ ಅಡ್ಡಿಯಾದವರಾಗೆ ಇತ್ತ ಹೇಳಿಬಿಡು, ಈಗಲೇ ತಲೆ ತೆಗೆಸಿ ಬಿಡುತ್ತಾನೆ.
ತಲೆ ಅಟ್ಟಾಕ್ರಿ ಗೌಡ್ರ. ಈ ಮಾತ್ರಿಕಿನ ಅಂತಿರದಾಗ ಅವ್ರು ಎಷ್ಟು ಬಲಿ ಅಂದ್ರೆ ಹಾರಿ ಹೋದ್ರು. ನಾ ರಾಜ್ಯ ಬರ್ತಿ ಗೌಡ್ರನ್ನ ಹಾಗೆ ಅವ್ರನ್ನ ತಳಿ ತಗೊಂಬಂದು ನಿಮ್ ಪವಿತ್ರ ಪಾರಕ್ಕ ಹಾಕ್ತೀನಿ ಗೌಡ್ರ.
ಕರೆಕ್ಟ್. ಆ ಈ ಪೊಲೀಸ್ ಗೌಡನಿಗೆ ಆ ನೆಲ ಬೇಕು ಅಂದು, ಇಲ್ಲ ಅವ್ರ ತಲೆ ಬೇಕು ಅಂದು ನೀ ಕೆಲಸ ಮಾಡಿ ತೋರಿಸಲೇಬೇಕು ಮಾಂತ್ರಿಕ.
ಸಾಧ್ಯವಿಲ್ಲ ಸಾವುಕಾರ, ಅದೆಂದಿಗೂ ಸಾಧ್ಯವಿಲ್ಲ. ನಾನೇ ಎಮ್ ಎಲ್ ಇದ್ದೀನಿ ಅಂದು ಈ ರೈತರ ಆಸ್ತಿ ಕಿತ್ತುಕೊಳ್ಳೋಕೆ ನಿನಗೂ ಸಾಧ್ಯವಿಲ್ಲ, ಈ ನಿನ್ನ ಮಾತೃಗಳು ಸಾಧ್ಯವಿಲ್ಲ. ನೀನು ಎಷ್ಟೇ ನಿನ್ನ ಕುತಂತ್ರದಿಂದ ನಿನ್ನ ಜಿಲ್ಲೆಗಳನ್ನು ಕಿರುಕುಳ ಕೊಡಿಸಿದ್ರು ಅದಕ್ಕೆ ಹೆದರುವ ಹೇಡಿಗಳಲ್ಲ ಈ ರೈತರು. ಇದರಲ್ಲಿ ಒಂದು ಇಡೀ ಮಣ್ಣು ಕೂಡ ಕೊಡಲಾರವ ನೀನು ಎಚ್ಚರ.
ನನಗೆ ಎಚ್ಚರ ಮಿಸ್ಟರ್ ಬೀರಾ, ಈ ನಾನು ಯಾರೆಂಬುದನ್ನು ನೀ ಅರಿಯದೆ ಮಾತನಾಡಿದರೆ ಹರಿ ನಾಮ ಸ್ಮರಣೆ ಇಲ್ಲದೆ ನಿನ್ನನ್ನು ಯಮನ ದಾರಿ ಹಿಡಿಸಿ ಬಿಡುವೆ. ಎಚ್ಚರ!
ಬಾಯಿ ಹಿಡಿದು ಮಾತನಾಡಲೇ, ನಾನ್ಯಾರು ನಾನು ಎಂತವನು ಎಂಬುದು ಅರಿಯದೆ ನೀನು ಕೋಣಿನ ತರ ಮಾತನಾಡಿದ್ರೆ ಮಗನೇ, ಈ ಕುರಿ ಪಲ್ಲಿದ ಟಗರು ಗಿಡ್ಡ ಟಗರನಾಗಿ ಗುದ್ದಿ ನೀನು ಎತ್ತರ. ಏ ಕೊರ! ಈ ವೀರ ಸಪ್ಪಣೆ ಬೇರೆ ಬೀರಲೇ, ನಿನ್ನಂತೆ ನಿನ್ನಂತೆ ಸಪ್ಪಣೆ ಬೇರೆ ತಿಂದ ಬೀರಲ್ಲ. ಸಿಕ್ಕು ಸಿಕ್ಕಂತೆ ಕುರಿ ಹಾಲು ಕುಡಿದು ಗಂಡಲ್ಲಿ ಬೇಯಿಸಿಕೊಂಡ ಗಿಡ್ಡ ಗಿಡ್ಡ ಮೆಣಸಿನಕಾಯಿ ಖಾರ, ಗಿಡ್ಡ ಮೆಣಸಿನಕಾಯಿ ಖಾರ.
ಛೇ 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 ಛೇ, ಗಿಡ್ಡ ಮೆಣಸಿನಕಾಯಿ ದಟ್ಟದಿ ಮಾತಿಗೆ ಮಾತು ಬೆಳೆಸಿ ಯಾಕೆ ಉತ್ತ ಹಾಳು ಮಾಡ್ಕೋತು ತಮ್ಮ?
ಏ ಸಿದ್ದಪ್ಪದೆ,
ಗೌಡ್ರ ಬರಿಲ್ಲ ಗೌಡ್ರ, ಅಟ್ ಮಾಡಿ ನೋಡ್ರ.
Very good. ನೋಡ್ಬೀರಾ, ಆವೇಶದಲ್ಲಿ ಮಾತನಾಡಿ ಅಲ್ಪ ನಗಬೇಡ. ನೀ ನನ್ನೊಂದಿಗೆ ಸ್ನೇಹ ಗಟ್ಟಿ ಮಾಡಿಕೊಂಡರೆ ಯಾರು ನಿನ್ನನ್ನು ಮುಟ್ಟಿ ಮಾತನಾಡದಂತ ಶ್ರೀಮಂತನಾಗಿ ಮಾಡಿಬಿಡ್ತೀನಿ ಏನಾಡಲ್ಲೇ. ಯಾಕಂದ್ರೆ ಅಲ್ಲಿ ಹೋಗುವ ಮುನ್ನೂರು ಎಕರೆ ಗೋಮಾಳ ಜಾಗ ನನ್ನದು ಅಲ್ಲ, ನಿನ್ನದು ಅಲ್ಲ. ಅಲ್ಲಿ ಹೋಗುವ ನಾಲ್ಕು ನೂರು ಎಕರೆ ಭೂಮಿ ನಿನ್ನದು ಅಲ್ಲ, ನನ್ನದು ಅಲ್ಲ. ನೀವು ಅಂದ್ರೆ ಮಾತು ಕೊಡು, ತಕ್ಷಣ ಎಷ್ಟು ಹಣ ಕೇಳ್ತಿ ಕೇಳು, ನಾ ಈಗಲೇ ಕೊಟ್ಟು ಬಿಡುತ್ತೇನೆ.
ನಿನ್ನ ಮಾತಿಗೆ ನಗಬೇಕು, ಅಳ್ಬೇಕು. ಒಂದು ತೀತಲೆ ಮೇಲೆ ಸಾವಿರ ನನಗೆ ಒಂದು ತೀತ ಇಲ್ಲ.
ಇಂಥದಕ್ಕೆಲ್ಲ ಅಳಬಾರದಪ್ಪ. ಯಾಕಂದ್ರೆ ಹಣ ಮಾಡಿಕೊಂಡು ಈ ಜಗದಲ್ಲಿ ನಾಗಬೇಕು, ಇಲ್ಲ ಅಂದ್ರೆ ನಿಂಗೆ ದೊಡ್ಡ ಅಂತಾರೆ.
ಏ ಸಾವ್ಕಾರ, ನಿನ್ನ ಕೈಯಿಂದ ಲಂಚ ತಿಂದು ದನಕುರಿ ಮೇಸ ಗುಡ್ಡವನ್ನು ಹಾಳು ಮಾಡಿಕೊಂಡು ಈ ರೈತರ ಆಸ್ತಿನ ನಿನ್ನ ಸೊತ್ತು ಮಾಡಲಿಕ್ಕೆ ನಾನೇನು ನಿನ್ನಂತೆ ಲಂಚ ಲಂಚ ತಿಂದ ರಾಜಕಾರಿ ಅಲ್ಲ. ಸೀದಾ ಮಾತಿಗೆ ಸಡ್ಡು ಹೊಡೆದು ರೈತರ ಬೆನ್ನಿಗೆ ಬೆನ್ನೆಲುಬಾಗಿ ನಿಂತು ಸತ್ತ ಕುರಿಯನ್ನು ಹೊತ್ತು ಮರುವ ನೇತನ ಕುರುಬ ನಾನು. ಇದು ರೈತರ ಸಾಮ್ರಾಜ್ಯ,
ಏ ವೀರ,
ಇದು ನಿನಗೆ ನೆನಪಿರಲಿ.
ಏ ವೀರ, ಹುಚ್ಚರತಿ ಎತ್ತರ ತಪ್ಪಿ ಮಾತನಾಡಬೇಡ. ಬೇಯಿಸ್ಕೊಂಡದ್ದನ್ನು ತಿರುಸಿ ನೋಡು. ಹಣ ಪಡ್ಕೊಂಡು ನಿನ್ನ ಗುಣ ಉಳಿಸ್ಕೋ, ಇಲ್ಲ ಅಂದ್ರೆ ನಿನ್ನ ಪ್ರಾಣ ತೆಗಿತೀನಿ.
ಇಲ್ಲ ಅಂದ್ರ ನಿನ್ನ ಹಣನೂ ಹೋಕೈತಿ, ನಿನ್ನ ಗುಣನೂ ಹೋಕೈತು ತಮ್ಮ.
ಏ ಸಿದ್ದಪ್ಪದೆ, ಎತ್ತರದಿಂದ ಮಾತನಾಡುವ ಮಗನೇ. ನಾನ್ಯಾರು, ನಾನು ಎಂತವನೆಂಬುದು ಅರಿದೆ.
ನನ್ನ ಹೆಣ ಹೋಗುವ ಮುನ್ನ ನಿಮ್ಮ ಮೂರ ಮಂದಿ ಹೇಗೆ ಅಣ್ಣವನ್ನು ಮಾಡ್ಬೇಕನ್ನೋದು ನನಗೆ ಚೆನ್ನಾಗಿ ಗೊತ್ತೈತಿಲ್ಲ ಮಕ್ಕಳ್ರ್ಯಾ, ಚೆನ್ನಾಗಿ ಗೊತ್ತಿದೆ. ಅಂದು ವೀರ ಸಿಂಧೂರ ಲಕ್ಷ್ಮಣ, ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನ ಚರಿತ್ರೆ ಸ್ಫೂರ್ತಿ ಬೇಡ ಗಂಡು ದೇವ ಮಕ್ಕಳೇ, ಗಂಡು ದೇವ. ನಿಮಗೆ ಕೊನೆಯದಾಗಿ ಮರ್ಯಾದೆಯಿಂದಾಗಿ ಹೇಳಿ ಹೋಗಾಕ ಬಂದಿನ ಮಕ್ಕಳ್ರ್ಯಾ, ಈಗ ಮಹತ್ತನ ಕುರಿಗಳ ಸೊತ್ತು, ಈ ಭೂಮಿ ಅನ್ನ ಹಾಕುವ ರೈತರ ಸೊತ್ತು. ನಿಮ್ಮಲ್ಲಿ ತಾಕತ್ತ ಎಂಬುದಿದ್ದರೆ, ನೀವು ಗಂಡಸ ಗಂಡಸ ಹಾಕಿದ್ದಾರೆ, ಈ ಭೂಮಿಯನ್ನು ನುಟ್ಟಿ ನೋಡ್ರೆ ಮಕ್ಕಳ್ರ್ಯಾ, ಬರ್ತೀನಿ. ಹೋಗುವ ಒಂದ ಒಂದು ಮಾತು ಹೇಳ್ತೀನಿ ಗೌಡ, ನಿನ್ನ ಚರಿತ್ರೆ ಚರಿತ್ರೆಯಲ್ಲಿ ಬರೆದಿಟ್ಟುಕೋ. ಹರಿವ ನೀರು ನಿಲ್ಲಕ್ಕಾಗಲ್ಲ, ಹುಟ್ಟಿದ ಮನುಷ್ಯ ಒಂದವರಲ್ಲಿ ಸಾಯಲಿಕ್ಕೆ ಆಗಲ್ಲ. ಹಾಗಂತ ನಿನ್ನಂತ ಸಿಗರೆಟ್ ಹಚ್ಚಿ ಬಂದು ಕಾತ ಬಣ್ಣ ಬಡ್ಡಿಯ ನನ್ನ ಮಕ್ಕಳೆಲ್ಲ ಈ ಕುರಿಗಳ ಬೀರ್ನಂಗ ಮೆರ್ಯಾಕಾಗಲ್ಲ, ಮೆರ್ಯಾಕಾಗಲ್ಲ. ಬರ್ತೀನಿ.
ಬೀರಾ, ಏನು ಸೊಕ್ಕಿನಿಂದ ಮಾತನಾಡಿ ಹೋದಲೇ ಆ ಬೀರ. ಸೀತಾಪತೆ, ಹಾಕ್ಲೆ ಇದಕ್ಕೊಂದು ಮಾಸ್ಟರ್ ಪ್ಲಾನ್.
ಇದಕ್ಕೊಂದು ಹಾಕಿರ ಪ್ಯಾನ ಸೇದ ಕೆಂಪಡಿಗೆ ಹೋಗಿರ್ಬೇಕು. ಹಂಗ ಹಾಕು ಸೀತಾಪತಿ.
<laughs> ಖಾತಿಗೆ ವಯಸ್ಸಾತ್ ಕರೆ ತಮ್ಮ, ನಿನಗ್ ಬುದ್ಧಿ ಬರಲ್ಲ ನೋಡ. ಗೌಡ ಬರ್ರಿಲ್ಲ ಅಟ್ ಮಾಡ್ಬಿಡ್ರ, ನಮ್ಮ ಕೆಲಸ ಫುಲ್ ಸಕ್ಸಸ್ ಆತೈತಿ.
ಸೀತಾಪತಿ, ಆ ಬಡ ಬಿಕಾರಿಗೆ ನನ್ನ ತಂಗಿಯನ್ನು ಕೊಡುವುದೇ? ಛೇ ಛೇ ಸೀತಾ, ಇದು ನಿನ್ನ ಅಪಸ್ವರದ ಮಾತು. ಹಿಂಪಡೆದುಕೊಂಡು ಬಿಡು ನಿನ್ನ ಮಾತನ್ನು. ನಾನ್ಯಾರು?
ಈ ನಾಡ್ಗೌಡ್ರ ಅನ್ನೋದು ಎಲ್ಲಾರಿಗೂ ಗುರ್ತೈತ್ರಿ, ಈ ತಾಲೂಕಿಗೆ ಗೊತ್ತೈತ್ರಿ ಅಪ್ಪ. ನೀವ್ ಮುಂದೊಂದಿನ ನನ್ನ ಮಾತ್ ನೆನೆಸ್ತೀರ.
ನಮಸ್ಕಾರ ನಮ್ಮೂರಿನ ಗೌಡರಿಗೆ.
ಹೋ ಹೋ, ರೈತ ಮುಖಂಡರ ಮಗ ಬಾ ಮರಿ, ನನ್ನಿಂದ ಏನ್ ಕೆಲಸ ಆಗ್ಬೇಕಾಗಿತ್ತು?
ನಾನು I P S ಓದಬೇಕಂತ ಮಾಡಿದ್ದೇನೆ ಸರ್, ತಮ್ಮಿಂದ ಸಹಾಯ ಬೇಕಾಗಿದೆ.
ಡಾಕ್ಟರ್ ಹೇಳಿದ್ದು ಅದ, ರೋಗಿ ಬೆಳೆಸಿದ್ದು ಅದನೋ ಅಪ್ಪ.
ಇವ್ರ ಇವ್ರ ಕೆಲಸ ಮಾಡಿ ಮುಂದೆ ಮಜಾ ನೋಡ್ರಿ ಗೌಡ್ರ.
ಒಂದ್ಯಾಕೋ ಇವನ್ ಹತ್ ಕೆಲ್ಸ ನಾನ್ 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 ಮಾಡ್ಕೊಡ್ತೇನೆ. ಯಾಕಂದ್ರೆ ಈ ಶಶಿಧರ ನಮ್ ಹುಡುಗ.
ನನ್ನ ಮೇಲೆ ಇಷ್ಟೊಂದು ಅಭಿಮಾನವೇಕೆ?
ಓದುವವರ ಮೇಲೆ ಈಗ ಅಭಿಮಾನ ತೋರಿಸುವುದೇ ಈ ಗೌಡನ ಹುಟ್ಟುಗುಣ. ಹಾ, ಬನ್ನಿ ಒಳಗೆ ಎಲ್ಲ ಮಾತನಾಡೋಣ.